ದೇವಸ್ಥಾನದ ಮಹಿಮೆ. ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿದರೆ ಕುಟುಂಬದಲ್ಲಿ ತಾಯಿ ತಂದೆಯರ ಸೇವೆ ಮತ್ತು ಸಂತಾನ ಭಾಗ್ಯ ದೊರಕುತ್ತದೆ ಎಂದು ನಂಬಿಕೆಯಿದೆ. ಇಲ್ಲಿನ ಶಿವಲಿಂಗ ಪವಿತ್ರ ಶಕ್ತಿಯುಳ್ಳದೆಂದು ಭಕ್ತರು ಪೂಜಿಸುತ್ತಾರೆ. ದೇವಸ್ಥಾನದ ವಿಶೇಷಗಳು. ದಶರಥರಾಮೇಶ್ವರ ಶಿವಲಿಂಗವು ಸಾಮಾನ್ಯ ಶಿವಲಿಂಗಗಳಿಗಿಂತ ವಿಭಿನ್ನವಾಗಿದೆ. ಇದಕ್ಕೆ ವಿಶೇಷವಾದ ಶಿಲಾ ರಚನೆಯಿದ್ದು, ಶಿವನ ಪರಮ ಶಕ್ತಿ ಇಲ್ಲಿದೆ ಎಂದು ಸ್ಥಳೀಯರು ಭಾವಿಸುತ್ತಾರೆ. ಪಂಡಿತರು ಮತ್ತು ತಪಸ್ವಿಗಳು. ಈ ಕ್ಷೇತ್ರದಲ್ಲಿ ಅನೇಕ ಪಂಡಿತರು ಮತ್ತು ತಪಸ್ವಿಗಳು ಪೂಜೆ ಸಲ್ಲಿಸುತ್ತಿದ್ದರು. ಅವರು ಶ್ರವಣ ಕುಮಾರನ ಪಿತೃ ಭಕ್ತಿಯ ಮಹತ್ವವನ್ನು ಹೇಳುತ್ತಿದ್ದರು. ಉತ್ಸವಗಳು ಮತ್ತು ಆಚರಣೆಗಳು. ಇಲ್ಲಿ ಮಹಾಶಿವರಾತ್ರಿ, ರಾಮನವಮಿ ಮತ್ತು ಶ್ರಾದ್ದದಿನಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಭಕ್ತರು ದೂರದ ಊರುಗಳಿಂದ ಬಂದು ಪ್ರಾರ್ಥಿಸುತ್ತಾರೆ. ಇಂದಿನ ಮಹತ್ವ. ಇಂದಿಗೂ ದಶರಥ ರಾಮೇಶ್ವರ ದೇವಸ್ಥಾನವು ಶ್ರದ್ಧಾ ಕೇಂದ್ರವಾಗಿದೆ. ಶ್ರೀರಾಮನ ತತ್ವಗಳು ಮತ್ತು ಪಿತೃ ಭಕ್ತಿಯ ಮಹತ್ವವನ್ನು ಪ್ರತಿಬಿಂಬಿಸುವ ಸ್ಥಳವಾಗಿದ್ದು, ಭಕ್ತರಿಗೆ ಶಾಂತಿ ಮತ್ತು ಪವಿತ್ರತೆಯನ್ನು ನೀಡುತ್ತದೆ. ಇದೀಗ ನಿಮಗೆ ದಶರಥರಾಮೇಶ್ವರ ದೇವಸ್ಥಾನದ ಕಥೆಯನ್ನು 10 ಭಾಗಗಳಲ್ಲಿ ವಿವರಿಸಲಾಗಿದೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಈ ಪೌರಾಣಿಕ ಹಿನ್ನೆಲೆ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ದಶರಥನ ಆಳ್ವಿಕೆ. ಅಯೋಧ್ಯೆಯ ರಾಜ ದಶರಥನು ತನ್ನ ಪ್ರಜೆಯ ಕಲ್ಯಾಣಕ್ಕಾಗಿ ಪ್ರಭಾವಶಾಲಿ ರಾಜ್ಯವನ್ನು ನಡೆಸುತ್ತಿದ್ದನು. ಅವನು ಮೂರು ಪತ್ನಿಯರಾದ ಕೌಸಲ್ಯ, ಸುಮಿತ್ರ ಮತ್ತು ಕೈಕೇಯಿಯರನ್ನು ಹೊಂದಿದ್ದನು. ಅವರ ಸಂತೋಷಕ್ಕಾಗಿ ಮತ್ತು ರಾಜ್ಯದ ಸಮೃದ್ಧಿಗಾಗಿ ಶಿವನ ಆರಾಧನೆ ಮಾಡುತ್ತಿದ್ದನು. ಶ್ರವಣ ಕುಮಾರನ ಕಥೆ. ಶ್ರವಣ ಕುಮಾರನ ತಂದೆ ತಾಯಿಗಳು ಅಂಧರಾಗಿದ್ದು, ಅವರ ಮಗನ ಮೇಲೆಯೇ ಆಧಾರಿತರಾಗಿದ್ದರು. ಶ್ರವಣನು ತನ್ನ ಪಾಲಕರ ಸೇವೆಯಲ್ಲಿ ಸದಾ ನಿರತರಾಗಿದ್ದನು. ಒಂದು ದಿನ ಅವರು ತೀರ್ಥಯಾತ್ರೆಗೆ ತೆರಳಲು ನಿರ್ಧರಿಸಿದರು ಮತ್ತು ಶ್ರವಣ ಕುಮಾರನು ತನ್ನ ತಾಯಿ ತಂದೆಯನ್ನು ಕುಂಬಿಯೊಂದರಲ್ಲಿ ಹೊತ್ತು ಯಾತ್ರೆಗೆ ಕರೆದೊಯ್ದನು. ದಶರಥನ ಶಾಪ. ಶ್ರವಣ ಕುಮಾರನು ನದಿಯ ಬಳಿ ನೀರನ್ನು ತುಂಬಲು ಹೋದಾಗ, ರಾಜ ದಶರಥನು ಆನೆಯನ್ನು ಕೊಲ್ಲಲು ಬಿಲ್ಲು ಹಾರಿಸಿದನು. ಆದರೆ ಆ ಬಾಣವು ಶ್ರವಣನಿಗೆ ಬಿದ್ದಿತು. ತಾನು ಮಾಡಿದ ತಪ್ಪನ್ನು ಅರಿತು, ದಶರಥನು ಶ್ರವಣನ ತಂದೆ ತಾಯಿಗಳ ಬಳಿ ಕ್ಷಮೆ ಕೇಳಲು ಹೋದನು. ಅವರಿಂದ ದಶರಥನಿಗೆ ಭಯಾನಕ ಶಾಪವಾಯಿತು, ನೀನು ಕೂಡ ನಿನ್ನ ಮಗನ ಬಾರದ ನೋವಿನಲ್ಲಿ ತೀವ್ರ ವ್ಯಥೆ ಅನುಭವಿಸು ಎಂದು. ಪಶ್ಚಾತ್ತಾಪ ಮತ್ತು ಶಿವನ ಆರಾಧನೆ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಗೊಂಡ ದಶರಥನು ಶಿವನ ಶರಣಿಗೆ ಹೋದನು. ಶಿವನನ್ನು ಆರಾಧಿಸಲು ಅಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದನು. ಇದನ್ನು ದಶರಥ ರಾಮೇಶ್ವರ ಲಿಂಗ ಎಂದು ಕರೆಯಲಾಯಿತು. ರಾಮನ ವನವಾಸ ಮತ್ತು ಶಾಪದ ಪ್ರಭಾವ. ಶಾಪದ ಪರಿಣಾಮವಾಗಿ ದಶರಥನ ಪ್ರಿಯ ಪುತ್ರ ರಾಮನು ವನವಾಸಕ್ಕೆ ಹೋಗಬೇಕಾಯಿತು. ರಾಮನ ವಿಯೋಗವನ್ನು ತಾಳಲಾರದೆ ದಶರಥನು ಅಗ್ನಿ ಪ್ರವೇಶಿಸಿ ತನ್ನ ಪ್ರಾಣ ತ್ಯಜಿಸಿದನು. ದಶರಥನ ಆಳ್ವಿಕೆ. ಅಯೋಧ್ಯೆಯ ರಾಜ ದಶರಥನು ತನ್ನ ಪ್ರಜೆಯ ಕಲ್ಯಾಣಕ್ಕಾಗಿ ಪ್ರಭಾವಶಾಲಿ ರಾಜ್ಯವನ್ನು ನಡೆಸುತ್ತಿದ್ದನು. ಅವನು ಮೂರು ಪತ್ನಿಯರಾದ ಕೌಸಲ್ಯ, ಸುಮಿತ್ರ ಮತ್ತು ಕೈಕೇಯಿಯರನ್ನು ಹೊಂದಿದ್ದನು.
ಅವರ ಸಂತೋಷಕ್ಕಾಗಿ ಮತ್ತು ರಾಜ್ಯದ ಸಮೃದ್ಧಿಗಾಗಿ ಶಿವನ ಆರಾಧನೆ ಮಾಡುತ್ತಿದ್ದನು. ಶ್ರವಣ ಕುಮಾರನ ಕಥೆ. ಶ್ರವಣ ಕುಮಾರನ ತಂದೆ ತಾಯಿಗಳು ಅಂಧರಾಗಿದ್ದು, ಅವರ ಮಗನ ಮೇಲೆಯೇ ಆಧಾರಿತರಾಗಿದ್ದರು. ಶ್ರವಣನು ತನ್ನ ಪಾಲಕರ ಸೇವೆಯಲ್ಲಿ ಸದಾ ನಿರತರಾಗಿದ್ದನು. ಒಂದು ದಿನ ಅವರು ತೀರ್ಥಯಾತ್ರೆಗೆ ತೆರಳಲು ನಿರ್ಧರಿಸಿದರು, ಮತ್ತು ಶ್ರವಣ ಕುಮಾರನು ತನ್ನ ತಾಯಿ ತಂದೆಯನ್ನು ಕುಂಬಿಯೊಂದರಲ್ಲಿ ಹೊತ್ತು ಯಾತ್ರೆಗೆ ಕರೆದೊಯ್ದನು. ದಶರಥನ ಶಾಪ. ಶ್ರವಣ ಕುಮಾರನು ನದಿಯ ಬಳಿ ನೀರನ್ನು ತುಂಬಲು ಹೋದಾಗ, ರಾಜ ದಶರಥನು ಆನೆಯನ್ನು ಕೊಲ್ಲಲು ಬಿಲ್ಲು ಹಾರಿಸಿದನು. ಆದರೆ ಆ ಬಾಣವು ಶ್ರವಣನಿಗೆ ಬಿದ್ದಿತು. ತಾನು ಮಾಡಿದ ತಪ್ಪನ್ನು ಅರಿತು, ದಶರಥನು ಶ್ರವಣನ ತಂದೆ ತಾಯಿಗಳ ಬಳಿ ಕ್ಷಮೆ ಕೇಳಲು ಹೋದನು. ಅವರಿಂದ ದಶರಥನಿಗೆ ಭಯಾನಕ ಶಾಪವಾಯಿತು, ನೀನು ಕೂಡ ನಿನ್ನ ಮಗನ ಬಾರದ ನೋವಿನಲ್ಲಿ ತೀವ್ರ ವ್ಯಥೆ ಅನುಭವಿಸು ಎಂದು. ಪಶ್ಚಾತ್ತಾಪ ಮತ್ತು ಶಿವನ ಆರಾಧನೆ. ತಾನು ಮಾಡಿದ ತಪ್ಪಿಗೆ ಪಶ್ಚಾತ್ತಾಪಗೊಂಡ ದಶರಥನು ಶಿವನ ಶರಣಿಗೆ ಹೋದನು. ಶಿವನನ್ನು ಆರಾಧಿಸಲು ಅಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿದನು. ಇದನ್ನು dasharatha ರಾಮೇಶ್ವರ ಲಿಂಗ ಎಂದು ಕರೆಯಲಾಯಿತು. ರಾಮನ ವನವಾಸ ಮತ್ತು ಶಾಪದ ಪ್ರಭಾವ. ಶಾಪದ ಪರಿಣಾಮವಾಗಿ ದಶರಥನ ಪ್ರಿಯ ಪುತ್ರ ರಾಮನು ವನವಾಸಕ್ಕೆ ಹೋಗಬೇಕಾಯಿತು. ರಾಮನ ವಿಯೋಗವನ್ನು ತಾಳಲಾರದೆ ದಶರಥನು ಅಗ್ನಿ ಪ್ರವೇಶಿಸಿ ತನ್ನ ಪ್ರಾಣ ತ್ಯಜಿಸಿದನು. ದಶರಥರಾಮೇಶ್ವರ ದೇವಸ್ಥಾನವು ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಹೊಸದುರ್ಗ ತಾಲ್ಲೂಕಿನ ಗುಡ್ಡದ ನೇರಲಕೆರೆ ಗ್ರಾಮದಲ್ಲಿ ಸ್ಥಿತವಾಗಿದೆ. ಈ ದೇವಸ್ಥಾನ ರಾಮಾಯಣದ ಕಥೆಯೊಂದಕ್ಕೆ ಸಂಬಂಧಿಸಿದೆ. ಶ್ರವಣ ಕುಮಾರನನ್ನು ದಶರಥನು ತಪ್ಪಾಗಿ ಬಿಲ್ಲಿನಿಂದ ಹೊಡೆದು ಕೊಂದ ನಂತರ, ಶ್ರವಣ ಕುಮಾರನ ತಂದೆ-ತಾಯಿ ದಶರಥನನ್ನು ಶಪಿಸಿದರು. ಆ ಶಾಪದಿಂದ ಮುಕ್ತಿಯಾಗಲು ದಶರಥನು ಈ ಸ್ಥಳದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದನು. ಅದರ ಫಲವಾಗಿ.